ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ವಾಷಿಂಗ್ ಮೆಷಿನು ಇಲ್ಲಿ ವರಲಕ್ಷ್ಮಿ ಹಬ್ಬದ ದಿವಸ ಕಚ್ಚಾಕ್ಬಿಟ್ಟಿತ್ತು. ಫುಲ್ ವೈರೆಲ್ಲ ಸ್ಕಿನ್ ಮಾಡಿಬಿಟ್ಟಿತ್ತು. ಆಲೇ ಒಂದು 15 ದಿವಸ ಆಗಿತ್ತು ನಮ್ಮ ಮನೇಲಿ ವಾಷಿಂಗ್ ಮೆಷಿನ್ ಮಾಡಿ ಯೂಸ್ ಮಾಡಿ 15 ದಿವಸ ಆಗ್ಬಿಟ್ಟಿತ್ತು. ಬೇರೆ ಅವ್ರಿವ್ರು ಕರೆಸಿದ್ವಿ, ಆಲೇ ಒಂದು 400-500 ರೂಪಾಯಿ ಖರ್ಚಾಗಿತ್ತು. ಇವತ್ತು ನಾನೇ ತಲೆ ಕೆಡಿಸ್ಕೊಂಡು ನಾನೇ ಇದು ನೆಕ್ಸ್ಟ್ ಇವತ್ತು ನಾನೇ ಬಿಚ್ಚಿ ಎಲ್ಲ ನೀಟಾಗಿ ರೆಡಿ ಮಾಡಿದ್ದೀನಿ. ನೋಡಿ, ಸ್ಯಾಲ್ಡ್ರಿಂಗ್ ಗೀಲ್ಡ್ರಿಂಗ್ ವೈರಿಂಗು ಇವತ್ತು ಹಂಗೆ ಹಿಂಗು ಅಂತ ನಮ್ಮ ಮನೆಯವ್ರಿಗೆ ಒಂದು 3,500 ಉಳಿಸಿದ್ದೀನಿ. 2,500 ಏನು 3,000. ಫುಲ್ ಎಲ್ಲ ಬಿಚ್ಚಿ ನೀಟಾಗಿ ವೈರಿಂಗ್ ಗೀರಿಂಗ್ ಎಲ್ಲ ಸಾಲ್ಡ್ರಿಂಗ್ ಮಾಡಿ ಫುಲ್ ಮಾಡಿದ್ದೀನಿ, ಫುಲ್ ಕಂಪ್ಲೀಟ್. ಇನ್ನೊಬ್ಬನ ಕರೆಸಿದ್ವಿ, ಅವ್ನು ರಾಂಗ್ ಕಲೆಕ್ಷನ್ ಕೊಟ್ಬಿಟ್ಟಿದ್ದ. ಫುಲ್ ವೈರೆಲ್ಲ ಬಿಚ್ಚಿ ನಾನೇ ಮತ್ತೆ ಮತ್ತೆ ವೈರೆಲ್ಲ ಕಲೆಕ್ಷನ್ ಟೇಪ್ ಹೊಡೆದು ನೀಟಾಗಿ ರೆಡ್ ವೈರ್ ರೆಡ್ ವೈರ್ ಎಲ್ಲ ಕಲೆಕ್ಷನ್ ಕೊಟ್ಟು ಇವತ್ತು ಫುಲ್ ರೆಡಿ ಮಾಡಿದ್ದೀನಿ. ಖುಷಿ ಇವತ್ತು ಒಂದು 2,000-2,500 ಉಳಿಸ್ಬಿಟ್ನಲ್ಲ ಅಂತ, ನಮ್ಮ ಮನೆ ವಾಷಿಂಗ್ ಮಿಷಿನ್ ನಾನೇ ರೆಡಿ ಮಾಡಿದ್ದೀನಲ್ಲ ಅಂತ ಫುಲ್ ಖುಷಿ. ನೋಡಿ, ಫುಲ್ ನೀಟಾಗಿ ವೈರಿಂಗ್ ಗೀರಿಂಗ್ ಇನ್ನೂ ಟೇಪ್ ಹೊಡಿಬೇಕು, ಇಲ್ಲೆಲ್ಲ ಫುಲ್ ಬ್ಲ್ಯಾಕಾಗಿ ಟೇಪ್ ಹೊಡಿಬೇಕು.